ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 27, 2025ರಂದು ಮೈಸೂರಿನ ಕೋರ್ಟಿನ ಮುಂಭಾಗದಲ್ಲಿರುವ ಗಾಂಧೀಜಿಯವರ ಪ್ರತಿಮೆ ಮುಂಭಾಗ ಇತ್ತೀಚೆಗಿನ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಪ್ರದೇಶದಲ್ಲಿ ನಡೆದ ಭಾರತೀಯರ ಹತ್ಯಾಕಾಂಡವನ್ನು ಖಂಡಿಸಿ ಮೇಣದ ಬತ್ತಿಯೊಂದಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮೈಸೂರಿನ ಬಲಿಜ ಮುಖಂಡರುಗಳಾದ ಲಿಂಗರಾಜು, ಮಂಜುನಾಥ್, ಕಾಮರಾಜ್, ರಾಘವೇಂದ್ರ, ಹರ್ಷ ಚಿನ್ನಸ್ವಾಮಿ, ಯೋಗೇಶ್, ನಾಗರಾಜ್, ವಿಜಯಮ್ಮ, ದೇವಿಕಾ, ವಾಣಿಶ್ರೀ, ರಾಮು, ಗೋಪಿ, ಗೋವಿಂದರಾಜ್ ಹಾಗೂ ಮುಂತಾದವರು ಪಾಲ್ಗೊಂಡಿದ್ದರು.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಧಿಕ್ಕಾರ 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 ಧಿಕ್ಕಾರ.
ಭಾರತದ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ನಮ್ಮ ಭಾರತೀಯರ ಹತ್ಯಾಕಾಂಡವನ್ನು ಕುರಿತು ನಮ್ಮ mysuru ಬಲಿಜ ಸಮುದಾಯದ ಎಲ್ಲ ಸದಸ್ಯರುಗಳಿಂದ ಅದನ್ನು ಖಂಡಿಸಿ ಹಾಗೂ ಮೃತರ ಆತ್ಮಕ್ಕೆ ಮೌನಾಚರಣೆಯನ್ನು ಹಾಗೂ ಶಾಂತಿಯನ್ನು ನೀಡಲಿ ಅಂತೇಳಿ ಈ ದಿನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ನಮ್ಮ ಸಮುದಾಯದ ಎಲ್ಲ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿರುತ್ತಾರೆ. ಮಾನ್ಯ ಪ್ರಧಾನಮಂತ್ರಿಯವರಿಗೆ ನಮ್ಮಲ್ಲಿ ಕೋರಿಕೆ ಏನು ಅಂತ ಅಂದರೆ, ಏನು ಈ ಹತ್ಯಾಕಾಂಡ ನಡೆದಿದೆ, ಇದಕ್ಕೆ ಪ್ರತೀಕಾರವನ್ನು ಬಿಡದೆ ತೀರಿಸ್ಕೊಂಡು ನಮ್ಮ ಭಾರತದ ಪ್ರಜೆಗಳನ್ನ ಉಳಿಸ್ಬೇಕು ಅಂತ ಈ ಮೂಲಕ ನಮ್ಮ ಪ್ರಧಾನಿಯವರಿಗೆ ನಾವು ಕೋರ್ತಾ ಇದ್ದೀವಿ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ.
ಈ ಸಂದರ್ಭದಲ್ಲಿ ನಮ್ಮ ಜೊತೆಲಿ ಇದ್ದೀವಿ ಅಂತ ಹೇಳ್ಬಿಟ್ಟು
ಅಲ್ಲ, ನಮ್ಮ
ಲಿಂಗರಾಜು ಅಂತೇಳಿ mysuru ಜಯನಗರ ಬಲಿಜ ಸಂಘದವರು.
ನಾನು ನಮ್ಮ ಬಲಿಜ ಸಂಘದಿಂದ ನಾನು ಹೇಳೋದೇನು ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲಿ ಹಿಂದೂಗಳಾಗಿ ಹುಟ್ಟಿ ನಾವು ಹಿಂದೂಗಳೆಲ್ಲ ಒಟ್ಟಾಗಿ ಇದರ ವಿರುದ್ಧ, ಟೆರರಿಸಂ ವಿರುದ್ಧ ಹೋರಾಟ ಮಾಡಲು ಇಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಇದ್ದೀವಿ. ಮೋದಿಜಿ ಅವ್ರಿಗೆ ಕೇಳ್ಕೊಳ್ಳೋದಷ್ಟೇ, ನಮ್ಮ ಹಿಂದೂಗಳಿಗೆ ರಕ್ಷಣೆ ಕೊಡ್ಬೇಕಂತ ನಾವು ಬೇಡ್ಕೊತಾ ಇದ್ದೀವಿ. ಇಲ್ಲೆಲ್ಲರೂ ನಮ್ಮ ಬಲಿಜ ಸಂಘದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋಕ್ಕಾಗ್ಲಿಲ್ಲ. ಒಂದು ಸಣ್ಣ ಕರೆಗೆ ಇಷ್ಟು ನಮ್ಮ ಬಲಿಜ ಜನಾಂಗ ಸಂಘದವ್ರು ಸೇರಿದ್ದೇವೆ. ಇನ್ನು ಇದೇ ರೀತಿ ಆದ್ರೆ ನಾವು ಹೆಚ್ಚಿನ ನಮ್ಮ ಸಂಘದಿಂದ, ನಮ್ಮ ಬಲಿಜ ಸಂಘ ಇನ್ಮೇಲೆ ನಾವು ತುಂಬಾ ಹೋರಾಟವನ್ನು ಮಾಡಲು ಕೇಳ್ಕೊಳ್ತೇನೆ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂಗಳ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ನಡೆದಿರುವ ಹತ್ಯಾಕಾಂಡ ಬಹಳ ಹೇಯವಾದುದು. ಹೇಡಿಗಳಂತೆ ಬಂದು ಫ್ಯಾಮಿಲಿ ಜೊತೆ ಇದ್ದಂತಹ ನಮ್ಮ ಎಲ್ಲ ಹಿಂದೂ ಸಮುದಾಯದವ್ರನ್ನ ಏನು ಕೊಂದಿದ್ದಾರೆ, ಅದು ಒಂಥರ ಹೇಯವಾದುದು ಮತ್ತೆ ವೀರತ್ವಕ್ಕೆ ವಿರುದ್ಧವಾದುದು. ಎದುರಿಗೆ ಬಂದು ಯುದ್ಧ ಮಾಡೋಕ್ಕಾಗದೆ ಅವರು ಈ ರೀತಿ ಬಂದು ಮಾಡಿದ್ದಾರೆ. ಇದಕ್ಕಾಗಿ ಭಾರತ ಸರ್ಕಾರ ಕೈಗೊಳ್ಳುವ ಎಲ್ಲ ಕ್ರಮ, ಭಯೋತ್ಪಾದನೆಯ ತಡೆಗೆ ಕೊಡುವ ಎಲ್ಲ ಕ್ರಮದ ಜೊತೆ ನಾವೆಲ್ಲ ಭಾರತೀಯರು ಒಂದಾಗಿರ್ತೀವಿ.
ಹಿಂದೂ.
ಜೈ ಭಾರತ್ ಮಾತೆ.
ಮಾತಾಡಿ ಮಂಜು ಸರ್, ಇಲ್ಲೊಂದು ಅರ್ಸ್ನವ್ರೆ ಇಲ್ಲಿ.
ನಾನು ದೇವಿಕಾ.
ಜಮ್ಮು ಕಾಶ್ಮೀರ ಪಹಲ್ಗಾಮಲ್ಲಿ ಏನೊಂದು ಹತ್ಯಾಕಾಂಡ ನಡೆದಿದೆ, ನಿಜವಾಗ್ಲೂ ನಾವು ಭಾರತೀಯರಾಗಿ ಇದನ್ನ ನಿಜವಾಗ್ಲೂ ಖಂಡಿಸ್ತೀವಿ. ಸೊ ಇವತ್ತಿನ ದಿನದಲ್ಲಿ ನಮ್ಮ ಒಂದು ಬಲಿಜ ಸಮಾಜಕ್ಕೆ, ನಮ್ಮ ಮೈಸೂರಿನ ಬಲಿಜ ಸಮಾಜಕ್ಕೆ ನಾವು ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದಾಗ ಎಲ್ಲ ನಮ್ಮ ಬಲಿಜ ಸಮಾಜದವರು ಒಗ್ಗಟ್ಟಾಗಿ ಬಂದು ಈ ಒಂದು ಗಾಂಧೀಜಿ ಪ್ರತಿಮೆ ಮುಂದೆ ಒಂದು ಒಂದು ಮೌನ ಮೆರವಣಿಗೆಯನ್ನು ಆಚರಿಸಿದ್ದೀವಿ.
ಅಣ್ಣ, ಒಂಚೂರು ವಿಡಿಯೋ ಮಾಡಿ.
ಸೊ ಎಲ್ರಿಗೂ ನಾನು ಇದರಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಬಲಿಜ ಮುಖಂಡರುಗಳಿಗೂ ಸ್ವಾಗತನ ಕೋರ್ತೇನೆ.
ಯೋ
ಹಾಗೂ ನಾವು ಈ ಮೂಲಕ ನಾವು ಪ್ರಧಾನಿಯವ್ರನ್ನ ಕೇಳ್ಕೊಳ್ತೀವಿ, ದಯಮಾಡಿ ಈ ಒಂದು ಭಯೋತ್ಪಾದನೆಯನ್ನ ನಿಲ್ಸೋದಕ್ಕೆ ಅಂತೇಳಿ ನೀವು ಏನೋ ಒಂದು ಯುದ್ಧಾಚರಣೆಯನ್ನ ಶುರು ಮಾಡಿದ್ದೀರಿ, ಕಾರ್ಯಾಚರಣೆ ಶುರು ಮಾಡಿದಿರಿ, ದಯಮಾಡಿ ಇದನ್ನ ಭಯೋತ್ಪಾದನೆ ನಿಲ್ಸೋವರೆಗೂ ಕೂಡ ನೀವು ಯಾವುದೇ ಕಾರಣಕ್ಕೂ ಅದನ್ನ ನಿಲ್ಸದೇನೆ ಮುಂದುವರಿಬೇಕಾಗಿ ನಾನು ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಏ ಒಳಗ ಕುಳಿಯೋದು ಕಿತ್ತಾಕಿ ಅದನ್ನ. ಆಯ್ತಲ್ಲ ಬಿಡು, ನಿಂದಾದ್ರೂ ಮೊಬೈಲ್ ಕೊಡ.
ಮಾತಾಡಿ ರಾಕೇಶ್.
Thank you. Manjunatha, Mysuru Balija Sangha.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.